ಫ್ರೆಂಡ್ಸ್ ನೋಡಿ, ನಾನು ಎರಡು ಬೌಲ್ ಅನ್ನ ಮತ್ತು ಒಂದು ಬೌಲು ಹೆಸರು ಬೇಳೆನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ವಾಶ್ ಮಾಡಿ ಉಳಿದಿರೋ ಅನ್ನ ಫ್ರೆಂಡ್ಸ್, ಓಕೆ, ಉಳಿದಿರೋ ಅನ್ನ ಎರಡು ಬೌಲ್ ತೊಗೊಂಡಿದ್ದೀನಿ. ಚೆನ್ನಾಗಿ ವಾಶ್ ಮಾಡಿ ಮೂರು ನಾಲ್ಕು ಸಲ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ನೋಡ್ತಿರ್ಬೋದು ನೀವು. ಉಳಿದಿರೋ ಅನ್ನನ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ಓಕೆನಾ. ಇವಾಗ ಇದು ಕಾಶ್ಮೀರಿ ಚಿಲ್ಲಿ ಪೌಡರು ಒಂದು ಸ್ಪೂನ್ ತೊಗೊಂಡಿದ್ದೀನಿ, ಒಂದು ಸ್ಪೂನು ಕಾಶ್ಮೀರಿ ಚಿಲ್ಲಿ ಪೌಡರು. ಮತ್ತು ಹಿಚ್ಕಿದ ಬೇಳೆನ ಒಂದು ನಾಲ್ಕು ಸ್ಪೂನ್ ತೊಗೊಂಡಿದ್ದೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಂದೊಂದು ಪೀಸು. ಮತ್ತು ಕರ್ಬೇವಿನ ಸೊಪ್ಪು, ಬ್ಯಾಡಗಿ ಮೆಣಸಿನ್ಕಾಯಿ, ಪಲಾವ್ ಎಲೆ, ಜೀರಿಗೆ, ಮತ್ತು ಒಂದು ಎಂಟು ಲೋಟ ನೀರು ತೊಗೊಂಡಿದ್ದೀನಿ ನಾನಿವಾಗ, ಎಂಟು ಲೋಟ ನೀರು. ಮತ್ತು ಹಸಿಮೆಣ್ಸಿನ್ಕಾಯಿನ ಒಂದು ಐದಾರು ಹಸಿಮೆಣ್ಸಿನ್ಕಾಯಿನ ಸೀಳಿಟ್ಕೊಂಡಿದ್ದೀನಿ ನಾನು. ಮತ್ತು ಟೊಮೊಟೊ ಒಂದು ಐದಾರು ನಾಟಿ ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಚಿಕ್ಕದಾಗಿ. ಮತ್ತು ಹಿಂಗು, ಮತ್ತು ಒಂದು ಐದಾರು ಮೆಣಸು ಕಾಳು, ಮತ್ತು ಈರುಳ್ಳಿ ಮೀಡಿಯಮ್ ಸೈಜು ಮೂರು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ತೊಗೊಂಡಿದ್ದೀನಿ, ಸನ್ಪ್ಯೂರ್ ಆಯಿಲು, ಮತ್ತು ನಂದಿನಿ ತುಪ್ಪ ತೊಗೊಂಡಿದ್ದೀನಿ, ಮತ್ತು ಅರಿಶಿನ ಪುಡಿ, ಮತ್ತು ಕೊತ್ತಂಬರಿ ಸೊಪ್ಪು ಫ್ರೆಂಡ್ಸ್, ಓಕೆನಾ. ಇವಾಗ ಮಾಡೋದು ಹೇಗೆ ಅಂತ ನೋಡೋಣ. ಇವಾಗ ನಾನು ಎರಡು ಮೂರು ಚಮಚ ಎಣ್ಣೆನ ಹಾಕ್ಕೊಳ್ತಾಯಿದ್ದೀನಿ ನಾನು. ಈ ಜಾಗದಲ್ಲಿ ತುಪ್ಪ ಬೇಕಾದರೂ ಹಾಕ್ಕೋಬೋದು, ಓಕೆನಾ. ಮತ್ತು ನಾನು ಇವಾಗ ಒಂದು ಸ್ಪೂನ್ ಜೀರಿಗೆ ಹಾಕಿದೆ, ಒಂದು ಎರಡು ಮೂರು ಪಲಾವ್ ಎಲೆನ ಹಾಕ್ಕೊಳ್ತಾಯಿದ್ದೀನಿ. ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಹಾಕ್ತಾಯಿದ್ದೀನಿ. ಒಂದು ಹತ್ತು ಎಸಳು ಬೆಳ್ಳುಳ್ಳಿ, ಶುಂಠಿ ಒಂದು ಇಂಚು, ಓಕೆನಾ. ಮತ್ತು ಮೂರು ನಾಲ್ಕು ಗ್ರೀನ್ ಚಿಲ್ಲಿ, ಒಂದು ಐದಾರನ್ನು ಬೇಕಾದರೂ ತೊಗೋಬೋದು. ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಮಿಕ್ಸನ್ನ ಮಾಡ್ಕೊಳ್ಳಿ. ಆಮೇಲೆ ಒಂದು ಐದಾರು ಮೆಣಸು ತೆಗೆದಿಟ್ಕೊಂಡಿದ್ನಲ್ಲ, ಒಂದು ಅರ್ಧ ಚಮಚ, ಒಂದು ಕಾಲು ಚಮಚ ಅಂತಲೇ ಅಂದ್ಕೋಬೋದು. ಮತ್ತು ಎರಡು ಮೂರು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ನಲ್ಲ, ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿರೋದು ಚೆನ್ನಾಗಿ ಮಿಕ್ಸನ್ನು ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಸ್ವಲ್ಪ ಒಂದು ಕಾಲು ಚಮಚದಷ್ಟು ಹಿಂಗನ್ನು ಹಾಕ್ಕೊಳ್ತಾಯಿದ್ದೀನಿ ನಾನು. ಯಾಕೆಂದರೆ ದಾಲ್ ಹಾಕೋದ್ರಿಂದ ನಾವು ಮತ್ತು ಹಸಿ ಹಿಚ್ಕಿದ ಬೇಳೆನೂ ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಆಗೋ ಚಾನ್ಸಸ್ ಇರುತ್ತೆ, ಓಕೆನಾ. ಇದು ಹಾಕೋದು ಜೀರ್ಣಶಕ್ತಿಗೂ ಒಳ್ಳೆಯದು ಮತ್ತು ಸ್ಮೆಲ್ಗೂ ಚೆನ್ನಾಗಿರುತ್ತೆ. ಮತ್ತು ಟೊಮೊಟೊನ ನಾನು ಕಟ್ ಮಾಡಿಟ್ಕೊಂಡಿದ್ದೆಲ್ಲ ಚಿಕ್ಕದಾಗಿ, ಅದನ್ನು ಇವಾಗ ಹಾಕ್ಕೊಳ್ತಾಯಿದ್ದೀನಿ ಇದರೊಳಗಡೆ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸನ್ನು ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಲಿ.
ಚೆನ್ನಾಗಿ ಸ್ಮ್ಯಾಶ್ ಆಗೋ ಥರ ಆಗಬೇಕು ಫ್ರೆಂಡ್ಸ್. ಓಕೆ, ಮತ್ತು ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿನ ತೊಗೊಂಡಿದ್ದೀನಿ, ಹಾಕ್ತಾಯಿದ್ದೀನಿ ನಾನು ಇವಾಗ ಅರಿಶಿನ ಪುಡಿ ಇದ್ರೊಳಗಡೆ. ಮತ್ತು ಒಂದು ಮೂರು ನಾಲ್ಕು ಚಮಚ ಹಿಚ್ಕಿದ ಬೇಳೆ. ಈ ಜಾಗದಲ್ಲಿ ನೀವು ಬಟಾಣಿ ಬೇಕಾದ್ರೂ ಹಾಕ್ಬೋದು. ಇವಾಗ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸನ್ನು ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಹಿಚ್ಕಿದ ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ನಾನು ಹಿಚ್ಕಿದ ಬೇಳೆನ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಒಂದು ಸ್ಪೂನ್ನ ನಾನು ರೆಡ್ ಚಿಲ್ಲಿ ಪೌಡರು, ಅಂದರೆ ಕಾಶ್ಮೀರಿ ಚಿಲ್ಲಿ ಪೌಡರು, ಇದು ಕಲ್ಲರು ಬರುತ್ತೆ ಮತ್ತು ಖಾರನೂ ಇದೆ ಫ್ರೆಂಡ್ಸ್. ಓಕೆ, ಇಲ್ಲೆಲ್ಲ ತೊಗೊಳೋದ್ರಲ್ಲಿ ಖಾರ ಇರೋಲ್ಲ, ಆ್ಯಕ್ಚುಲಿ ಇದು ಖಾರ ಇದೆ. ಓಕೆನಾ, ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸನ್ನು ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು, ಈ ಥರ ಚೆನ್ನಾಗಿ ಮಿಕ್ಸನ್ನು ಮಾಡ್ಕೊಳ್ಳಿ. ಮತ್ತು ಕಲ್ಲುಪ್ಪು ಒಂದು ಸ್ಪೂನು, ರುಚಿಗೆ ತಕ್ಕಷ್ಟು, ನಿಮಗೆ ಉಪ್ಪು ಜಾಸ್ತಿ ಬೇಕು ಕಡಿಮೆ ಬೇಕೋ ನೋಡಿಕೊಂಡು ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ವಾವ್, ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಇವಾಗಲೇ, ನೋಡೋದಕ್ಕೆ ಸಖತ್ತಾಗಿದೆ ಅಲ್ವಾ. ಈ ಥರ ಚೆನ್ನಾಗಿ ಹಾಕ್ಬಿಟ್ಟು ಮಿಕ್ಸನ್ನು ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ ನಂತರ ನಾವು ತೊಳೆದಿಟ್ಕೊಂಡಿದ್ವಲ್ವ ಅನ್ನ, ನಾನು ಒಂದು ಎರಡು ಬೌಲ್ ಅನ್ನ ಅಂತ ಹೇಳಿದ್ನಲ್ಲ, ಒಂದು ಬೌಲು ಹೆಸ್ರು ಬೇಳೆ ಚೆನ್ನಾಗಿ ನಾಲ್ಕೈದು ಸಲ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಹಾಕ್ತಾಯಿದ್ದೀನಿ ನಾನು. ಇದರಲ್ಲಿ ಚೆನ್ನಾಗಿ ಎಲ್ಲ ಫುಲ್ ಹಾಕ್ಕೊಂಬಿಡೋಣ. ಒಂದು ಮೂರು ನಾಲ್ಕು ಸಲ ತೊಳ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಬೆಳಗ್ಗೆ ಮಾಡಿರೋ ಅನ್ನ ಇದ್ರೂ ನೀವು ಸಾಯಂಕಾಲ ಮಾಡ್ಕೋಬೋದು, ಇಲ್ಲ ನೈಟ್ ಉಳಿದಿರೋ ಅನ್ನ ಇದ್ರೂ ಬೆಳಗ್ಗೆ ಮಾಡ್ಕೋಬೋದು. ಸುಮ್ಮನೆ ನಾವು ರೈಸ್ನ ವೇಸ್ಟ್ ಮಾಡೋದಕ್ಕಿಂತ ಈ ರೀತಿ ನಾವು ಮಾಡ್ಕೋಬೋದು. ಇದರಲ್ಲೆಲ್ಲ ನೀವು ಬಿಸಿಬೇಳೆ ಬಾತ್ನೂ ಮಾಡ್ಬೋದು, ಪೊಂಗಲ್ ಮಾಡ್ಬೋದು. ನಾನು ವೀಡಿಯೋಗಳಲ್ಲೆಲ್ಲ ಹಾಕಿದ್ದೀನಿ ನೋಡಿ, ಒಂದ್ಸಲ ವೀಡಿಯೋಗಳನ್ನ ಚೆಕ್ ಮಾಡ್ಕೊಳ್ಳಿ. ಆಮೇಲೆ ಈ ಗ್ಲಾಸ್ನಲ್ಲಿ ನಾನು ಎಂಟು ಗ್ಲಾಸ್ ನೀರು ತೊಗೊಂಡಿದ್ದೀನಿ. ಎಂಟು ಗ್ಲಾಸ್ನ ನೀರು ಹಾಕ್ತಾಯಿದ್ದೀನಿ ನಾನು. ಯಾಕೆಂದರೆ ಸ್ವಲ್ಪ ಅದು ನೀರಾಗೇ ಇರಬೇಕು, ಯಾಕೆಂದರೆ ಸ್ವಲ್ಪ ತಣ್ಣಗಾದರೆ ಗಟ್ಟಿಗಾಗೋಗ್ಬಿಡುತ್ತಲ್ವ, ಅದಕ್ಕೆ. ಇವಾಗ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸನ್ನು ಮಾಡ್ಕೊಂಬಿಡೋಣ. ಚೆನ್ನಾಗಿ ಮಿಕ್ಸನ್ನು ಮಾಡ್ಕೊಂಬಿಡೋಣ. ಈ ಥರ ಚೆನ್ನಾಗಿ ಮಿಕ್ಸನ್ನು ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಿದ್ದೀನಿ ಸ್ವಲ್ಪ. ಹಾಕ್ಬಿಟ್ಟು ಕ್ಲೋಸ್ ಮಾಡಿಬಿಟ್ಟು ಎರಡು ವಿಸಲ್ನ ಬರ್ಸೋಣ ಫ್ರೆಂಡ್ಸ್. ಓಕೆನಾ, ಎರಡು ವಿಸಲ್ನ ಬರ್ಸಿದ್ದೀನಿ ನೋಡಿ. ಇವಾಗ ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೀರಿನಂಶ ಇದೆ, ಇನ್ನೂ ಸ್ವಲ್ಪ ನೀವು ಬೇಕಂದರೆ ನಾನಿವಾಗ ಅದರಲ್ಲಿ ಆರು ಲೋಟನೇ ನೀರು ಹಾಕಿದ್ದಿದ್ದು. ಮತ್ತು ಬೇಕಂದರೆ ಇವಾಗ ನೀವು ಒಂದು ಕಡೆ ನೀರನ್ನ ಕಾಯಿಸ್ಕೊಂಡು ಇನ್ನೊಂದು ಎರಡು ಲೋಟ, ಟೋಟಲ್ ಎಂಟು ಲೋಟ ನಾನು ಹಾಕಿರೋದು. ಓಕೆನಾ, ತ ತಣ್ಣಗಾಗಿರೋ ನೀರನ್ನು ಹಾಕೋಕೆ ಹೋಗ್ಬೇಡಿ, ಕುದಿಸಿರೋ ನೀರನ್ನು ಹಾಕ್ಕೊಳ್ಳಿ. ಇವಾಗ ಇಷ್ಟು ಗಟ್ಟಿ ಇದೆ, ಇದು ಇದನ್ನು ಕುದ್ದು ಗಟ್ಟಿ ಆಗುತ್ತೆ. ಓಕೆನಾ, ಎಂಟು ಲೋಟ ನೀರು ಹಾಕಿದ್ದೀನಿ. ಮತ್ತು ಇವಾಗ ಒಂದು ಸ್ಪೂನು ನಂದಿನಿ ತುಪ್ಪನ ಹಾಕ್ಕೊಳ್ತಿದ್ದೀನಿ ಒಗ್ಗರಣೆಗೆ. ಇದು ಕಾದ ನಂತರ ಸ್ವಲ್ಪ ಜೀರಿಗೆನ ಹಾಕ್ಕೊಳ್ಳೋಣ, ಒಂದು ಅರ್ಧ ಚಮಚ ಒಂದು ಅರ್ಧ ಚಮಚ ಜೀರಿಗೆ ಹಾಕ್ಕೊಳ್ಳೋಣ.
ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಒಂದೆರಡು, ಮತ್ತು ಕರಿಬೇವಿನ ಸೊಪ್ಪು ಒಂದೇ ಹತ್ತು ಎಲೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸನ್ನ ಮಾಡ್ಕೊಳ್ಳೋಣ. ಸ್ವಲ್ಪ ಮತ್ತೆ ಹಿಂಗನ್ನು ಹಾಕ್ತೀನಿ ಇನ್ನೊಂದು ಕಾಲು ಚಮಚದಷ್ಟು. ಇದು ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಓಕೆ. ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ಏನು ತೊಂದರೆ ಇಲ್ಲ, ಓಕೆನಾ. ಇವಾಗ ದಾಲ್ನ ಒಳಗಡೆ ಹಾಕಿದ್ರೆ ಇಚ್ಕಿದ ಬೇಳೆ ನೋಡಿ, ನೋಡ್ತಾ ಇರ್ಬೋದು, ವಾವ್ ಎಷ್ಟು ಚೆನ್ನಾಗಿ ಬಂದಿದೆ. ಇಚ್ಕಿದ ಬೇಳೆ ದಾಲ್ ಖಿಚಡಿ ರೆಡಿ ಫ್ರೆಂಡ್ಸ್. ಇದು ಮಕ್ಳುಗಳಿಗೆಲ್ಲ ತುಂಬಾ ಒಳ್ಳೆಯದು. ಇವಾಗ ಚಿಕ್ಕ ಮಕ್ಕಳೆಲ್ಲ ಇರ್ತಾರಲ್ವ, ನೀವು ಸ್ವಲ್ಪ ಖಾರನ ಕಡಿಮೆ ಹಾಕ್ಕೊಂಬಿಟ್ಟು ಮಾಡಿಕೊಟ್ರೆ ತುಪ್ಪದ ಜೊತೆ ಸೂಪರಾಗಿರುತ್ತೆ. ಮಕ್ಳುಗಳು ತುಂಬ ಚೆನ್ನಾಗಿ ಹೊಟ್ಟೆ ತುಂಬ ತಿಂತಾರೆ. ಮತ್ತು ಇವಾಗ ಪೇಷಂಟ್ಗಳಿಗೂ ಅಷ್ಟೇ ಮಸಾಲೆ ಎಲ್ಲ ಜಾಸ್ತಿ ತಿನ್ನಬಾರ್ದು ಅಂತ ಹೇಳ್ತಾರಲ್ವ, ಆ ಟೈಮ್ನಲ್ಲಿ ನೀವು ಈ ಥರ ದಾಲ್ ಕಿಚಡಿನ ಮಾಡಿಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆ ಕಾಂಬಿನೇಷನು ಮೊಸರು ಬಜ್ಜಿ ಥರ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ದಾಲ್ ಖಿಚಡಿ ರೆಡಿ. ಇವಾಗ ಸರ್ವಿಂಗ್ ಬೌಲ್ನಲ್ಲಿ ಹಾಕ್ಕೊಳ್ಳೋಣ. ಮತ್ತು ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ನೋಡ್ತಾ ಇದ್ದೀರೋ, ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ನ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಆಲ್ ಅಂತ ಬರುತ್ತೆ, ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ವೀಡಿಯೋನ ಫಸ್ಟ್ ನೀವೇ ನೋಡ್ಬೋದು. ನೋಡಿ, ರೆಡಿ ಆಯಿತು. ಇವಾಗ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ಒಂದು ಲೈಕ್ನ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, thank you.